ಒಳ್ಳೆ ರೀತಿಯಲ್ಲಿ Brahmakalashotsava ವನ್ನು ನಡೆಸಿಕೊಟ್ಟಂತಹ ತಾವುಗಳೆಲ್ಲರೇ. ಹೆಚ್ಚಾಗಿ ಯಾರು ಮಾತಾಡಲಿಲ್ಲ, ಆದ್ದರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ, ಮಾತಾಡುವಂಥ ಅಗತ್ಯ ಇಲ್ಲ. ನಾವು ಮಾಡಿ ತೋರಿಸಿದ್ದೇವೆ, ಮಾತಾಡುವ ಅಗತ್ಯ ಇಲ್ಲ. ನಾವೆಲ್ಲ ನಾವೆಲ್ಲರೂ ಸೇರಿ ಮಾಡಿ ತೋರಿಸಿದಂತಹ ಕೆಲಸ, ಇಡೀ ಊರೇ ಮೆಚ್ಚುವಂತಹ ಕೆಲಸವನ್ನು ನೀವೆಲ್ಲ ಸೇರಿ ಮಾಡಿದ್ದೀರಾ. ನಿಮಗೆ ಎಲ್ರಿಗೂ ಒಂದು ಚಪ್ಪಾಳೆ. ಮೊತ್ತ ಮೊದಲಾಗಿ ಮಧೂರು ಕ್ಷೇತ್ರದ ಆದಿ ಆದಿ ಕ್ಷೇತ್ರದಲ್ಲಿ ಮಧುರು ಎಂಬಂತಹ ಮಾತೆ, ಆ ಮಾತೆಯನ್ನು ಸ್ಮರಿಸ್ತೇನೆ. ಯಾಕಂದರೆ ಅವರಿಗೆ ಶಿವ ಪ್ರತ್ಯಕ್ಷ ಆಗಿ ಅವರು ಕೆಲಸ ಮಾಡುವಾಗ ಸಿಕ್ಕಿದಂತಹ ಒಂದು ಆ ಏನು ಶಿವಲಿಂಗ, ಅಲ್ಲಿಂದ ಪ್ರಾರಂಭ ಆದಂತಹ ಇಲ್ಲಿಯ ಚರಿತ್ರೆ, ಅದರ ಮೇಲೆ ಅದನ್ನು ತಿಳಿದ ತಕ್ಷಣ ಅದನ್ನು ಒಂದು ಮಂದಿರದ ರೂಪ ಕೊಟ್ಟಂತಹ ಆ ಮಾಯಿಪಾಡಿ ಅರಸರನ್ನು ಸ್ಮರಿಸಬೇಕಾಗ್ತದೆ. ಈಗಲೂ ಅವರು ಮೈನ್ ಟ್ರಸ್ಟಿ ಆಗಿದ್ದಾರೆ, ಅವರನ್ನು ಸ್ಮರಿಸ್ತೇವೆ. ಹಲವಾರು ವರ್ಷಗಳಿಂದ ಈ ಕ್ಷೇತ್ರದ ಜೀರ್ಣೋದ್ಧಾರದ ಕಾರ್ಯದಲ್ಲಿ ತೊಡಗಿರುವಂತಹ ನಮ್ಮ ಕಮಿಟಿಯವರೇ, ಜೀರ್ಣೋದ್ಧಾರ ಸಮಿತಿಯ ಖಂಡಿಗೆಯವರೇ, ಖಂಡಿಗೆಯವರನ್ನು ನಾವು ನೋಡಿದರೆ ಅದು ಒಂದು ವ್ಯಕ್ತಿತ್ವ ಹಾಗೆ, ಅದು ಶಾಂತಿಯ, ಸಮಾಧಾನದ ಪರ್ಸಾನಿಫಿಕೇಶನ್ ಆಫ್ ಪೇಷನ್ಸ್ ಅಂತ ಹೇಳ್ತೇನೆ ನಾನು. ಇಷ್ಟೊಂದು ಏನೇ ಆಗಲಿ, ಆಕಾಶವೇ ಬೀಳಲೆ ಮೇಲೆ ನಾನು ಮಾತ್ರ ನನ್ನ ಕೆಲಸ ಮಾಡ್ತಾ ಇರ್ತೇನೆ, ನಾನು ಏನು ಡಿಸ್ಟರ್ಬ್ ಆಗೋದಿಲ್ಲ. ಹಲವಾರು ಅಡೆತಡೆಗಳು ಬಂದರು, ಹಲವಾರು ವ್ಯಕ್ತಿಗತವಾದಂತಹ ಸಮಸ್ಯೆಗಳು ಬಂದರು, ಹಲವಾರು ದೇವಸ್ಥಾನದ ಆರ್ಥಿಕ ಪರಿಸ್ಥಿತಿ ಆಗಲಿ, ಬೇರೆ ಬೇರೆ ಕಾರ್ಯಕ್ರಮದಿಂದ ಇಷ್ಟೆಲ್ಲ ವರ್ಷಗಳಿಂದ ನಡೆಯುತ್ತಿರುವಂತಹ ಕೆಲಸದಲ್ಲಿ ಶಾಂತಿ ಸಮಾಧಾನದಿಂದ ಇದನ್ನು ನಡೆಸಿಕೊಂಡಂತಹ ಖಂಡಿಗೆಯವರ ಟೀಮ್. ಮೊದಲು ಯು ಟಿ ಆಳೂರನ್ನು ಸ್ಮರಿಸ್ತೇನೆ. ಯು ಟಿ ಆಳೂರು ಅವರಿಗೆ ದುರದೃಷ್ಟವಶಾತ್ ಈ ಸಂದರ್ಭದಲ್ಲಿ ಅವರ ಉಪಸ್ಥಿತಿ ಇಲ್ಲ. ಎಲ್ಲ ಯೋಗ ಅಂತ ಹೇಳ್ತೇವೆ ನಾವು ಅಷ್ಟೇ. ಆಮೇಲೆ ಹಲವಾರು ಜನರು ಕಮಿಟಿಯವರು, ಮಂಜುನಾಥ್ ಕಾಮತ್ ಇದ್ದಾರೆ, ಬಿ ಎಸ್ ರಾಯರು ಬಿ ಎಸ್ ರಾಯರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ ಹಲವಾರು ವರ್ಷಗಳಿಂದ. ಅವರಿಗೂ ಈ ಕಮಿಟಿಯಲ್ಲಿ ಎಲ್ಲರಿಗೂ ಬಿ ಎಸ್ ಯು ಟಿ ಕಾ ಆಳೂರಿಂದ ತೊಡಗಿ ಬಿ ಎಸ್ ರಾವ್ ಅವರು, ಖಂಡಿಗೆಯವರು, ಮಂಜುನಾಥ ಆಳು ಮಂಜುನಾಥ್ ಕಾಮತ್ ಅವರು, ಎಲ್ಲ ನಿಮ್ಮದು ದೊಡ್ಡ ಒಂದು ಕೊಡುಗೆ. ಈ ವರ್ಷ ಹಲವಾರು ವರ್ಷಗಳಿಂದ ಇದನ್ನು ಒಂದು ಏನೂ ಇದು ಮಾಡದೆ, ಏನು ವಿಚಲಿತರಾಗದೆ ಇದನ್ನು ಮುಂದುವರಿಸ್ತಾ ಬಂದಿದ್ದೀರಿ. ನಿಮಗೊಂದು ಕೈ ಚಪ್ಪಾಳೆ, ಅವರಿಗೊಂದು ಕೊಡಿ. ನಂತರ ಬರುವವರು ನಮ್ಮಂತ ಒಂದು ಸಣ್ಣ ಕೊಡುಗೆ ಕೊಟ್ಟಂತ ದಾನಿಗಳು. ಹಲವಾರು ವರ್ಷದಿಂದ ನಡೀತಾ ಇತ್ತು. ಹಣಕಾಸು ಇಲ್ಲದೆ ಏನೂ ಆಗುವುದಿಲ್ಲ. ಸೊ ಆ ದಾನಿಗಳಿಗೆ ಮೊದಲಾಗಿ ಇಲ್ಲೇ ಇದ್ದಾರೆ ಮಹಾದಾನಿಯೊಬ್ಬರು, ಮಧೂರವರು, ಬಾಲಕೃಷ್ಣ ಮಧೂರ್. ನೀವು ಸ್ಟಾರ್ಟಿಂಗಲ್ಲಿ ಮೊದಲಾಗಿ, ನಾವಾಗ ಇಲ್ಲಿ ಪಿಕ್ಚರಲ್ಲೇ ಇಲ್ಲ, ಇದ್ದಿರಲಿಲ್ಲ. ನಾನು ಬಂದದ್ದೊಂದು ಎರಡು ಮೂರು ವರ್ಷದಿಂದ. ಅವರು ಹತ್ತು ವರ್ಷಗಳ ಹಿಂದೆ ಈ ಅವರೊಟ್ಟಿಗೆ ಕಮಿಟಿಯವರೊಟ್ಟಿಗೆ ಸೇರಿ ಬಹಳಷ್ಟು ಪ್ರಯತ್ನ ಮಾಡಿ ಮುಂಬೈಯಲ್ಲಿ ಮೀಟಿಂಗ್ ಮಾಡಿ ಹಣಕಾಸಿನ ವ್ಯವಸ್ಥೆ ಸ್ವಂತವಾಗಿ ಬಹಳಷ್ಟು ಆರ್ಥಿಕವಾಗಿ ಈ ಕ್ಷೇತ್ರಕ್ಕೆ ದಾನ ನೀಡಿದವರು. ಆಮೇಲೆ ಹತ್ತು ಹಲವಾರು ಜನ ಇದ್ದಾರೆ. ಇವರು ಬಾಲಕ ಮಹಾಬಲೇಶ್ವರ ಭಟ್ರು ಇದ್ದಾರೆ, ಇದ್ದರು. ಶ್ಯಾಮ್ ಭಟ್ರ ಶ್ಯಾಮ್ ಭಟ್ರು, ಈಶ್ವರ ಭಟ್ರು, ಪರಮೇಶ್ ಮಹಾಬಲೇಶ್ವರ ಭಟ್ರು ಆಯಿತು. ಕೆ ಕೆ ಶೆಟ್ಟರು, ಆಮೇಲೆ ಕೆ ಕೆ ಶೆಟ್ಟರು ಹೇಳ್ತೇನೆ ಈಗ. ಆಮೇಲೆ ಬಂದವರು ನಾನು, ಸದಾಶಿವ ಶೆಟ್ಟಿಯವರು, ಅವರಿಗೆ ಚಪ್ಪಾಳೆ. ಆಮೇಲೆ ಕೆ ಕೆ ಶೆಟ್ಟರನ್ನು ನಾನು ಕರ್ಕೊಂಡು ಬಂದೇನೆ. ಕೆ ಕೆ ಶೆಟ್ಟರು ನಾನು ಕರ್ಕೊಂಡು ಬಂದದ್ದಲ್ಲ, ಅವರು ಕರ್ಕೊಂಡು ಬಂದದ್ದು, ನಾನು ಯಾರು ಕರ್ಕೊಂಡು ಬಂದದ್ದು, ಅವರೇ ಕರ್ಕೊಂಡು ಬಂದದ್ದು. ಹಾಗಿರುವಾಗ ಒಂದು ದಾನಿಗಳ ತಂಡ ಆಯಿತು. ಎಲ್ಲರೂ ಸೇರಿ ಅದಕ್ಕೊಂದು ಗತಿ ವೇಗ ಕೊಡುವಂಥ ಕೆಲಸ ನಾವು ಮಾಡಿದ್ದೇವೆ. ಆಮೇಲೆ ಆಯಿತು ಇಲ್ಲಿಯ ತಾಂತ್ರಿಕ ವರ್ಗ, ಅವರದ್ದು ದೊಡ್ಡ ಯೋಗದಾನ ಇದೆ, ಕೊಡುಗೆ ಇದೆ. ವೈದಿಕ ಕಾರ್ಯಕ್ರಮ ಮಾಡಿದಂಥ ಎಲ್ಲ ತಂತ್ರಿವರ್ಯರು ಮತ್ತು ವೈದಿಕ ಟೀಮ್ ಉಪಾಧ್ಯಾಯರು ಇಲ್ಲೇ ಕೂತಿದ್ದಾರೆ. ಸೊ ಎಲ್ರಿಗೂ ಒಂದು ದೊಡ್ಡ ಕೈ ಚಪ್ಪಾಳೆ, big hand to the tantris and the Vedic team. ತಂತ್ರಿಗಳಿಗೆ ಮತ್ತು ವೈದಿಕ ಟೀಮಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಹಾಗೆ ಎಲ್ಲ ದೊಡ್ಡ ಮುಖಂಡರು, ನಮ್ಮ ಊರಿನ ಗಣ್ಯಾತಿ ಗಣ್ಯರು ಎಲ್ಲ ಸೇರಿ ದೊಡ್ಡ ಕಂಟ್ರಿಬ್ಯೂಷನ್ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಆಮೇಲೆ ಬರೋದು ಅತ್ಯಂತ ಪ್ರಾಮುಖ್ಯವಾಗಿ ಎಲ್ಲ ನೀವು ಕೂತಿದ್ದೀರಿ ಇಲ್ಲಿ, ಎಲ್ಲ ಕಾರ್ಯಕರ್ತರು, ವಾಲಂಟಿಯರ್ಸ್. ನಿಮ್ಮ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವಾಮೀಜಿಗಳು ಹೇಳಿದರು, ಕೆಲವು ಕಡೆ ಈ ಇಂಥ ಸಭೆ ಬ್ರಹ್ಮಕಲಶಕ್ಕೆ ಇರುವುದಿಲ್ಲ. ಸತ್ಯ ಹೇಳಿದ್ದೀನಿ, ಬ್ರಹ್ಮಕಲಶಕ್ಕೆ ಇರದಂತಹ ಇಷ್ಟು ಸಂಖ್ಯೆಯಲ್ಲಿ ಇರದಂತಹ ಸಂಖ್ಯೆಯಲ್ಲಿ ನಾವು ನೀವೆಲ್ಲ ಊರಿನ ನಮ್ಮೆಲ್ಲ ಭಕ್ತಾದಿಗಳು, ನಮ್ಮ ಬಂಧುಗಳು ಎಲ್ಲ ಸೇರಿ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಸಾಧಾರಣ ಎಷ್ಟು ಹತ್ತು ಹನ್ನೆರಡು ದಿವಸದ ಸುದೀರ್ಘವಾದಂತಹ ಕಾಲಾವಧಿಯಲ್ಲಿ ಮನೆಗೆ ಸರಿಯಾಗಿ ಹೋಗದೆ ದೇಹ ಅಹರ್ನಿಶ ದಿನ ರಾತ್ರಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಎಷ್ಟು ಜೆಂಟ್ಸ್ ಆ ಸೈಡ್ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಹೆಂಗಸರು ಇಲ್ಲಿದ್ದಾರೆ. ಮಹಿಳೆಯರ ತಂಡ ಆ ಪುರುಷರ ತಂಡ ಎಲ್ಲ ಸೇರಿ ಬಹಳ ದೊಡ್ಡ ಕೆಲಸ ಮಾಡಲಿಕ್ಕೆ ನೀವು ಒಂದು ದೊಡ್ಡ ಸಹಕಾರ ನಿಮ್ಮದಿದೆ. ಅದಕ್ಕಾಗಿ ನಾವು ಇಲ್ಲಿ ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಧನ್ಯೋತ್ಸವ ಧನ್ಯವಾದ ಕೊಡಲಿಕ್ಕೆ ಅಂತ ನಾವು ಇಲ್ಲಿ ಸೇರಿದ್ದೇವೆ. ಇದು ಕೊನೆಯ ಕಾರ್ಯಕ್ರಮ. ಇನ್ನು ದೃಢ ಕಲಶ ಉಂಟು ಅಲ್ಲ, ಈ Brahmakalashotsava ದ ಅಂಗವಾಗಿರುವಂಥ ದೃಢ ಕಲಶ ಇದೆ. ಸೊ ಅಲ್ಲಿಗೆ ನಮ್ಮ ಈ ಒಂದು ಕಾರ್ಯಕ್ರಮ ಮುಕ್ತಾಯ. ಸೊ ಎಲ್ಲ ಅಂತೂ ಇಂತೂ ಸೂಕ್ಷ್ಮವಾಗಿ ಹೇಳೋದಿದ್ರೆ, ಇನ್ ಎ ಬ್ರಾಡರ್ ಸೆನ್ಸ್, ಇದೆಲ್ಲ ಇದೊಂದು ಟೀಮ್ ವರ್ಕ್, ಎಲ್ಲ ಎಲ್ಲರ ಟೀಮ್ ವರ್ಕ್. ನಾನು ಹೇಳಿದವರು ಎಲ್ಲ ಮೊದಲು ಮಾತೆಯಿಂದ ಶುರುವಾಗಿ, ರಾಜರಿಂದ ಶುರುವಾಗಿ, committee, then endowment and all, everybody's contribution, ಎಲ್ಲರ ಇದರಿಂದ ಇದು ಆಗಿದೆ. ಒಬ್ಬಿಬ್ಬರಿಂದ ಆದಂಥ ಕೆಲಸ ಅಲ್ಲ. It's a combined work of team work ಇದು. ಮಧೂರಿನ ವಿಷಯ ನಮಗೆ ಸಣ್ಣದಿರುವಾಗಿಂದ ಗೊತ್ತಿದೆ. ನಮಗೆ ಅದರ ಪ್ರಾಮುಖ್ಯತೆ ಗೊತ್ತೇ ಇತ್ತು ಮೊದಲೇ, ಕ್ಷೇತ್ರದ ಕ್ಷೇತ್ರ ಮಹಾತ್ಮೆ ಅದು ನಮ್ಗೆ ಗೊತ್ತಿದ್ದದ್ದು. ಆದರೆ ಈ ಬ್ರಹ್ಮಕಲಶದ ಸಮಯದಲ್ಲಿ ಬಂದಂಥ ಲಕ್ಷೋಪಲಕ್ಷ ಶ್ರದ್ಧಾಳುಗಳು, ಭಕ್ತರು, ಸನಾತನಿಗಳು ಬಂದು ಈ ಕಾರ್ಯಕ್ರಮವನ್ನು ಸುಂದರವಾಗಿ ಮಾಡಿದಂಥ ಆ ಭಕ್ತ ಜನರಿಗೆ ಒಂದು ದೊಡ್ಡ ಕೈ ಚಪ್ಪಾಳೆ. ಯಾಕಂದರೆ ನಮ್ಮ ಅನಿಸಿಕೆಗಿಂತ ಎಷ್ಟೋ ದೊಡ್ಡ ಮಟ್ಟದಲ್ಲಿ ನಾನು ಇಲ್ಲಿ ಜನಸಾಗರವನ್ನು ನೋಡಿದೆ. I never imagine ಇಂಥ ದೊಡ್ಡ ಒಂದು ಜನಸಾಗರ ನಮ್ಮ ಕಾಸರಗೋಡಿನಂತಹ ಪ್ರದೇಶದಲ್ಲಿ ಇಂಥ ಈ ಕ್ಷೇತ್ರಕ್ಕೆ. ನನಗೆ ಮೊದಲೇ ಗೊತ್ತಿತ್ತು ಈ ಕ್ಷೇತ್ರ ಇದು ಕಾಸರಗೋಡಿನ ನಂಬರ್ ಒನ್ ಕ್ಷೇತ್ರ ಅಂತ ಮೊದಲೇ ಗೊತ್ತಿತ್ತು, ಸುಮ್ಮನೆ ನಾನು ಬರಲಿಲ್ಲ. ಹಾಗಿರುವಾಗ ಇಂತಹ ದೊಡ್ಡ ಕ್ಷೇತ್ರ ಯಾವ ರೀತಿಯ ಎಷ್ಟು ದೊಡ್ಡ ಕ್ಷೇತ್ರ ಅಂತ ನಾವು ಈ ಬ್ರಹ್ಮಕಲಶದ ಸಮಯದಲ್ಲಿ ಭಕ್ತಾದಿಗಳು ಎಲ್ಲ ಸೇರಿ, ದಾನಿಗಳು, ಭಕ್ತಾದಿಗಳು, ಕಮಿಟಿ ಮೆಂಬರ್ಸು, ವೈದಿಕ ತಂಡ ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಊರಿನ ಎಲ್ಲರೂ ಸೇರಿ ನಾವು ತೋರಿಸಿಕೊಟ್ಟಿದ್ದೇವೆ. ಅದೊಂದು ನಮ್ಗೆಲ್ರಿಗೂ ಒಂದು ದೊಡ್ಡ ಕೈ ಚಪ್ಪಾಳೆ ಮಾಡಿ. ಇದೇ ರೀತಿಯಲ್ಲಿ ನಿಮ್ಮ ನೀವು ಮಾಡಿದಂತಹ ಪರಿಶ್ರಮ ನಾನು ನೋಡ್ತಾ ಇದ್ದೆ. ಅಲ್ಲಿ ನನ್ನನ್ನು ಬರ್ಲಿಕ್ಕೆ ಬಿಡಲಿಲ್ಲ ಒಂದಿನ, ನಾನು ಹೊರಗೆ ನಿಂತಿದ್ದೆ. ಅಂಥ ಕಾರ್ಯಕರ್ತರ ಕೆಲಸ, ಆ ಬಿಸಿಲಲ್ಲಿ ಬೆಳಗಿಂದ ರಾತ್ರಿವರೆಗೆ ಬಿಸಿಲಲ್ಲಿ ದುಡಿದವರು ನೀವು. ಆ ದಿನ ರಾತ್ರಿಯಲ್ಲಿ ಇದನ್ನು ತರಕಾರಿ ಕಟ್ ಮಾಡಿದವರೆಲ್ಲ ನೀವೆಲ್ಲ. ಆ ಅಷ್ಟೆಲ್ಲ ಸ್ವಯಂ ಸೇವಕರು, ಆ ಊಟದ ವ್ಯವಸ್ಥೆ, ಆ ಬೆಂಕಿಯ ಹತ್ತಿರ ನಿಂತು ದಿನ ರಾತ್ರಿ ಕೆಲಸ ಮಾಡಿದಂಥ ಅಡಿಗೆ ತಂಡ, ಇಲ್ಲಿ ಎಲ್ಲ ಅತಿಥಿಗಳನ್ನು ಸ್ವಾಗತ ಮಾಡುವಂಥ ಟೀಮು, ಒಳಗೆ ದರ್ಶನ ಮಾಡಿಸುವಂಥ ಟೀಮು ಎಲ್ಲ ಸೇರಿ ಇದೊಂದು ಸೂಪರ್ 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 ಕಾರ್ಯಕ್ರಮ ಆಗಿದೆ.
ಇಷ್ಟೆಲ್ಲ ದೊಡ್ಡ, ಇಷ್ಟು ದೊಡ್ಡ ಆ, ನಮ್ಮ ಕಾರ್ಯಕರ್ತರ ಟೀಮು ಇದು ಬಹುಶಃ ನಮ್ಮ ಇಡೀ ಕಾಸರಗೋಡು ಜಿಲ್ಲೆಯಲ್ಲಿ ಹಿಂದೆ ನೋಡಿದಂಥದ್ದಲ್ಲ. So what we have created is a history. ಚಾರಿತ್ರ್ಯ ಕ್ರಿಯೇಟ್ ಮಾಡಿದ್ದೇವೆ ನಾವು, ಇತಿಹಾಸ ಇತಿಹಾಸ ಮಾಡಿದ್ದೇವೆ ನಾವು. ಹನ್ನೆರಡು, ಹದಿನೈದು, ಹದಿನಾಲ್ಕು ವರ್ಷ ಆದರೂ ಕೊನೆಗೆ ಆದ ಕೆಲಸ ಸೂಪರ್ ಸೂಪರ್ ಆಗಿ ಆಗಿದೆ ಕೆಲಸ. So a big hand to all of you. ನಿಮ್ಗೆ ಎಲ್ರಿಗೂ ಇದೇ ರೀತಿ ಆದದ್ದೆಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು, ಇನ್ನು ಆಗುವುದೇ ಒಳ್ಳೆ ರೀತಿಯಲ್ಲಿ ಆಗಲಿ. ಶ್ರೀಕೃಷ್ಣ ಹೇಳಿದ ಹಾಗೆ ಆದದ್ದೆಲ್ಲ ಹೇಗೆ ಹೇಗೂ ಆಗಲಿ, ಇನ್ನೂ ಒಳ್ಳೆ ರೀತಿಯಲ್ಲಿ ಆಗಿದೆ, ಇನ್ನೂ ಒಳ್ಳೆ ರೀತಿಯಲ್ಲಿ ಆಗಬೇಕು. ದೇವಸ್ಥಾನವನ್ನು ನಾವು, ಈ ಕ್ಷೇತ್ರವನ್ನು ಎಷ್ಟು ಒಂದು ಲೆವೆಲ್ ಮೇಲೆ ತಗೊಂಡೋಗಿದೆ ನಾವು. ಇಡೀ ಆ, ಎಲ್ಲಿವರೆಗೆ ಈಗ ಈ ಕಡೆ ಕುಂದಾಪುರದಿಂದ ಹಿಡಿದು ಈ ಕಡೆ ನಮ್ಮ ಕಣ್ಣೂರುವರೆಗೆ ಕಣ್ಣೂರುವರೆಗೆ ಭಕ್ತಾದಿಗಳು ಬಂದಿದ್ದಾರೆ. ದ ಇಡೀ ಕ್ಷೇತ್ರ ವಿಶ್ವ, I mean, ಈ ಈ ತಲೆಯಿಂದ ಒಂದು ತಲೆಯಿಂದ ಒಂದು ಇಡೀ ತುಳುನಾಡೆಲ್ಲ ನಮ್ಮ ಇದು ಕಣ್ಣೂರು ಡಿಸ್ಟಿಕ್ವರೆಗೆ ಪ್ರಸಿದ್ಧವಾಗಿದೆ, ಸುಪ್ರಸಿದ್ಧವಾದಂಥ ಕ್ಷೇತ್ರ ಇದೆ. ಅದು ಅವರ ಮಹಿಮೆ, ಒಳಗಿದ್ದವರು. ಸೊ ಒಳಗಿದ್ದವರಿಗೆ ಪುನಃ ತಲೆಬಾಗಿ ನಮಸ್ಕರಿಸ್ತಾ, ಆ ಶಿವಶಕ್ತಿಗೆ, ಆ ಮಹಾಗಣಪತಿಗೆ ಅವರ ಕೃಪೆ ನಮ್ಮಲ್ಲಿ ಎಲ್ಲರಿಗೂ ಅವರ ಕೃಪೆ ಆಗಲಿ. ಮತ್ತು ಇನ್ನು ಮುಂದಿನ ಕೆಲಸ ಉಂಟು, ಇಲ್ಲಿಗೆ ಆಗಲಿಲ್ಲ, ಮುಂದೆಯೂ ಕೂಡ ನಿಮ್ಮ ಎಲ್ಲರ ಸಹಕಾರ ಇರಲಿ. ದೇವಸ್ಥಾನವನ್ನು ಅದೇ ರೀತಿ ಸ್ವಚ್ಛವಾಗಿ, ಆ, ಶಿಸ್ತುಬದ್ಧವಾಗಿ ಮೇಂಟೈನ್ ಆಗಬೇಕು. ಬಂದ ಭಕ್ತರಿಗೆ ಒಳ್ಳೆಯ ರೀತಿಯ ವ್ಯವಸ್ಥೆಗಳಾಗಬೇಕು. ಅವರಿಗೆ ಒಳ್ಳೆಯ ರೀತಿಯಲ್ಲಿ ಸ್ವ- ಆ, ಸ್ವಾಗತ ಮಾಡಿ ಅವರನ್ನು ಒಳ್ಳೆಯ ದರ್ಶನ ಮಾಡಿಸಿ ಸಮಯಕ್ಕೆ ಸರಿಯಾಗಿ ಪ್ರಸಾದ ಕೊಟ್ಟು ಅವರನ್ನು ಸ್ಯಾಟಿಸ್ಫೈ ಮಾಡಬೇಕು. You have to satisfy the devotees, ಅದು ಇಂಪಾರ್ಟೆಂಟು. ಅದರಲ್ಲಿ ನಮ್ಮ endowment officer, endo government team, ನಿಮಗೂ we request you also to maintain the to help us help the shrine to maintain in its purity, maintain cleanliness and offer uh, all facilities to the devotees. ಅವ್ರದ್ದು ಒಳ್ಳೆ ಕೋಪರೇಷನ್ ಇದೆ, ಒಳ್ಳೆ ಕೋಪರೇಷನ್ ಎಂಡೋಮೆಂಟ್ ಎಂಡೋಮೆಂಟನ್ನು അതുപോലെ ಇನ್ನು in future also we expect good cooperation from you and cooperation from all all the parties, all the concerned people. So ನಮ್ಮದು ನಾನು ವೈಯಕ್ತಿಕವಾಗಿ ಇನ್ನೂ ಮುಂದೆಯೂ ಕೂಡ ಬ್ರಹ್ಮಕಲಶ ಆದರೆ ನಮ್ಮ ಕೆಲಸ ಆಯ್ತಂತ ನಾವು ಭಾವಿಸುವುದಿಲ್ಲ. ಇನ್ನು ಮುಂದೆಯೂ ಕೂಡ ಬ್ರಹ್ಮಕಲಶ ಆದ ಈ ಕ್ಷೇತ್ರವನ್ನು ಇನ್ನೂ ದೀರ್ಘಕಾಲ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಆಗಿ ಇದರ ಕೀರ್ತಿ ಪತಾಕೆಯನ್ನು ಇನ್ನೂ ಹೆಚ್ಚಾಗಿ ಮಾಡಬೇಕು, ಕೀರ್ತಿ ಪತಾಕೆಯನ್ನು ಬೆಳಗಿಸಬೇಕಂತ ಹೇಳ್ತಾ ನನ್ನ ಒಂದು ನಾಲ್ಕು ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದ. Thank you very much.
ಮುಂದೆ ಈ.